Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಎಚ್ ಜಿ ವೆಲ್ಲ್ಸ್ ಅವರ the time machine. ಪ್ರಸ್ತುತಿ doctor Chandrashekhara Shetty.
The time machine H G. Wells ಎಂಬ ಆಂಗ್ಲ ಕಾದಂಬರಿಕಾರ 1895ರಲ್ಲಿ ಪ್ರಕಟಿಸಿದ ಪ್ರಸಿದ್ಧ ಕಾದಂಬರಿ. ಭವಿಷ್ಯದ ಕಡೆಗೆ ಅತೀವ ವೇಗದಲ್ಲಿ ಚಲಿಸುವ ಕುರಿತು ಊಹಿಸಿ ಬರೆದುದಾಗಿದೆ. ಭೌತ ಪ್ರಪಂಚದ ವಸ್ತುಗಳನ್ನು ಕೇವಲ ಮೂರು ಆಯಾಮದ ದೃಷ್ಟಿಯಲ್ಲಿ ನೋಡುತ್ತಿದ್ದ ಕಾಲದಲ್ಲಿ ನಾಲ್ಕನೇ ಆಯಾಮವಾದ ಕಾಲವನ್ನು ಪೋಣಿಸಿ ಬರೆದ ಕಥಾವಸ್ತು. ಕಾದಂಬರಿಯಲ್ಲಿ ಟೈಮ್ ಟ್ರಾವೆಲರ್ ಎಂದು ಕರೆದುಕೊಳ್ಳುವ ವಿಜ್ಞಾನಿ ತಾನು ಪ್ರಯೋಗಾಲಯದಲ್ಲಿ ತಯಾರಿಸಿದ ಒಂದು ಪುಟ್ಟ ಯಂತ್ರದ ಬಗ್ಗೆ ವಿವರಿಸುವ ಮತ್ತು ಅದನ್ನು ಅರ್ಥ ಮಾಡಿಕೊಳ್ಳಲು ಸಹಕಾರಿಯಾಗುವಂತಹ ಕೆಲವು ಮಹತ್ತರ ವಿಷಯಗಳನ್ನು ಚರ್ಚಿಸುವ ಮೂಲಕ ಕಾದಂಬರಿ ಆರಂಭವಾಗುತ್ತದೆ. ತನ್ನ ಆರು ಜನರ ಮಿತ್ರರಿಗೆ ಆ ಕಾಲಕ್ಕೆ ಮೀರಿದ ವಿಜ್ಞಾನದ ಕೆಲವು ಸೂಕ್ಷ್ಮ ಸಂಗತಿಗಳನ್ನು ಮನದಟ್ಟಿ ಮಾಡಿಸಿ ತಾನು ತಯಾರಿಸಿದ ಯಂತ್ರವನ್ನು ಭೂತ ಅಥವಾ ಭವಿಷ್ಯತ್ ಕಾಲದ ಕಡೆಗೆ ಚಲಿಸುವ ಚಮತ್ಕಾರವನ್ನು ಮಾಡಿ ತೋರಿಸುತ್ತಾನೆ. ಮತ್ತೊಂದು ದಿನ ಮಿತ್ರರೆಲ್ಲರನ್ನು ಊಟಕ್ಕೆ ಕರೆದು ತಾನು ತಡವಾಗಿ ಬಂದ ಕತೆಗಾರ ಟೈಮ್ ಟ್ರಾವೆಲರ್ ತಾನು ತಡವಾಗಿ ಬರಲು ಕಾರಣವನ್ನು ವಿವರಿಸಿ ತನ್ನ ಯಂತ್ರ ಟೈಮ್ ಮೆಷಿನ್ನಲ್ಲಿ ತಾನು ಬಹುದೂರ ಪಯಣಿಸಿದ್ದನ್ನು ವಿವರಿಸುತ್ತಾನೆ. ಕೆಲವೇ ನಿಮಿಷಗಳಲ್ಲಿ ತಾನು ಸಾವಿರಾರು ವರ್ಷಗಳಷ್ಟು ಮುಂದಕ್ಕೆ, ಅಂದರೆ ಭವಿಷ್ಯದ ಕಡೆಗೆ ಹೋಗಿ ಬಂದು ಅಲ್ಲಿನ ಅತೀತ ಅನುಭವಗಳನ್ನು ವರ್ಣಿಸುತ್ತಾನೆ. ವಿಮಾನಗಳು ಕೂಡ ಆವಿಷ್ಕಾರವಾಗದ ಮತ್ತು ಬಾಹ್ಯಾಕಾಶ ಯಾನದ ಕಲ್ಪನೆಯೂ ಇಲ್ಲದ ಆ ಕಾಲದಲ್ಲಿ ಒಂದು ವಿಶೇಷ ಯಂತ್ರದ ಮೂಲಕ ಭೂಮಿಯ ಕಕ್ಷೆಯನ್ನು ದಾಟಿ ಯಾವುದೋ ಹೊಸ ಲೋಕಕ್ಕೆ ಹೋಗುವ ಕಥೆಯು ಎಚ್ ಜಿ ವೆಲ್ಸ್ರವರ ಕಲ್ಪನಾಶಕ್ತಿ ಮತ್ತು ಜಾಣ್ಮೆಯನ್ನು ತೆರೆದಿಡುತ್ತದೆ. ಕತೆಗಾರ ನಿಮಿಷಕ್ಕೆ ಸಾವಿರಾರು ವರ್ಷದಷ್ಟು ಮುಂದಕ್ಕೆ ಹೋಗಿ ಯಾವುದೋ ಒಂದು ಹೊಸ ಲೋಕ ಸೇರಿಕೊಳ್ಳುತ್ತಾನೆ. ಅಲ್ಲಿ ಚಿತ್ರ ವಿಚಿತ್ರ ಜೀವಿಗಳ ಭೇಟಿ, ಭವಿಷ್ಯದ ಜೀವಿಗಳೊಡನೆ ಒಡನಾಟ, ಈ ಭೌತ ಪ್ರಪಂಚದಲ್ಲಿ ನಮ್ಮನ್ನು ಯಾವುದು ಕಾಡುವುದೋ ಅದಕ್ಕಿಂತ ಹೊರತಾಗಿ ಜೀವನದ ವರ್ಣನೆ. ಅಲ್ಲಿಯೂ ಭೂಮಿಯ ರೀತಿಯ ಹಸಿರು ನೀರಿನ ಸೆಲೆಗಳು ಕತೆಗಾರನಿಗೆ ಸಿಗುತ್ತವೆ. ಎಲ್ಲರೂ ಎಳೆಯ ಪ್ರಾಯದ ನಿರೋಗಿಗಳಾಗಿರುವ ವಿಚಿತ್ರ ಆಕಾರದ ಜೀವಿಗಳು ಓದುಗರಿಗೆ ಕುತೂಹಲ ಹುಟ್ಟಿಸುತ್ತವೆ. ಆ ಜೀವಿಗಳ ಸದ್ಗುಣಗಳು ಮತ್ತು ಅವುಗಳೊಂದಿಗೆ ಸಹಭೋಜನ, ಜೊತೆಗೆ ತಾನು ಬಂದಿಳಿದ ಟೈಮ್ ಮಿಷಿನ್ ಯಂತ್ರವನ್ನು ಕಳೆದುಕೊಳ್ಳುವುದು ಇತ್ಯಾದಿ. ಅದನ್ನು ಹುಡುಕುತ್ತಾ ಹೊರಟ ಕತೆಗಾರ ಮಾರ್ಲಾಕ್ಸ್ ಎಂಬ ಜೀವಿಗಳಿಂದ ಭಯಗೊಳ್ಳುತ್ತಾನೆ. ಇಲಾಯ್ ಎಂಬ ಇನ್ನೊಂದು ಗುಂಪಿನ ಜೀವಿಗಳ ಹೆಸರನ್ನು ಪ್ರಥಮ ಬಾರಿಗೆ ಎಚ್ ಜಿ ವೆಲ್ಸ್ ಉಪಯೋಗಿಸುತ್ತಾರೆ. ಇಂದಿಗೂ ಆ ಎರಡು ಪದಗಳು ಭೂಮ್ಯಾತೀತ ಜೀವಿಗಳಿಗೆ ಮೀಸಲಾಗಿದೆ. ಅಂತೂ ಅಲ್ಲಿಂದ ತಪ್ಪಿಸಿಕೊಂಡು ಬಂದ ಕತೆಗಾರ ಇನ್ನೊಂದು ಲೋಕಕ್ಕೆ ಹೋಗಿ ಏಡಿಗಳನ್ನು ಹೋಲುವ ಹೊಸ ಜೀವಿಗಳನ್ನು ನೋಡುತ್ತಾನೆ. ಈ ರೀತಿ ಟೈಮ್ ಟ್ರಾವೆಲರ್ನ ಪ್ರಯಾಣ ಅತ್ಯಂತ ರೋಚಕವಾಗಿದೆ.
ಅದ್ಭುತ ಕಲ್ಪನಾ ಲೋಕಕ್ಕೆ ತೆರೆದುಕೊಳ್ಳುವ ಕಾದಂಬರಿ ಎಚ್ ಜಿ ವೆಲ್ಸ್ ಅವರ ಕಲ್ಪನಾಶಕ್ತಿ ಮತ್ತು ಸೃಜನಶೀಲತೆಗೆ ಸಾಕ್ಷಿಯಾಗಿವೆ. 1866ರಲ್ಲಿ ಹುಟ್ಟಿದ ಹೆರ್ಬರ್ಟ್ ಜಾರ್ಜ್ ವೆಲ್ಸ್ ಸುಮಾರು 50ಕ್ಕೂ ಹೆಚ್ಚು ಕಾದಂಬರಿಗಳು, 12 ಸಣ್ಣ ಕಥೆಗಳನ್ನು ಬರೆದವರು. ವಿವಿಧ ಕ್ಷೇತ್ರಗಳಲ್ಲಿ ಆಸಕ್ತಿ ಇದ್ದ ಎಚ್ ಜಿ ವೆಲ್ಸ್ ಇತಿಹಾಸ, ರಾಜಕೀಯ ಕುರಿತಾಗಿಯೂ ಬರೆದವರು. ಆತ್ಮಕಥೆಗಳನ್ನೂ ಬರೆದರು. The World Set Free, The Outline of History, The Country of the Blind, The Red Room, The Invisible Man, The War of the Worlds, The First Men in the Moon ಹೀಗೆ ಹಲವು ಕೃತಿಗಳನ್ನು ಬರೆದು ಪ್ರಸಿದ್ಧರಾದವರು. ವಿಮಾನಗಳು, ಯುದ್ಧ ಟ್ಯಾಂಕರ್ಗಳು, ಗಗನಯಾನ, ಅಣುಶಕ್ತಿ, ದೂರದರ್ಶಕ ಇತ್ಯಾದಿ ವಿಷಯಗಳು ಭವಿಷ್ಯದಲ್ಲಿ ಬರುತ್ತವೆ ಎಂದು ತನ್ನ ಲೇಖನದಲ್ಲಿ ಬರೆದು ಎಚ್ ಜಿ ವೆಲ್ಸ್ ವಿಶ್ವಪ್ರಸಿದ್ಧರಾದರು.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಎಚ್ ಜಿ ವೆಲ್ಸ್ ಅವರ the time machine. ಪ್ರಸ್ತುತಿ ಡಾಕ್ಟರ್ ಚಂದ್ರಶೇಖರ ಶೆಟ್ಟಿ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.